One Nation One Election के विचार को भी साकार करने का संकल्प लेकर के आगे बढ़ेंगे।
ಸದ್ಯದಲ್ಲೇ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರ ಒಂದು ಬಿಗ್ ಅನೌನ್ಸ್ಮೆಂಟ್ ಮಾಡಲಿದೆ. ಅದೇನಂತಂದ್ರೆ, ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಜಾರಿಗೆ ತರಲಿದೆ ಅಂತ ಮೂಲಗಳು ತಿಳಿಸ್ತಾ ಇವೆ. ದೇಶದ ಸುಧಾರಣಾ ಕ್ರಮ ಇದಾಗಿರೋದ್ರಿಂದ ಪಕ್ಷಾತೀತವಾಗಿ ಬೆಂಬಲ ಸಿಗುತ್ತೆ ಅನ್ನುವ ವಿಶ್ವಾಸವನ್ನು ಕೂಡ ಇಟ್ಕೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ NDA ಮೂರನೇ ಅವಧಿಯ ಸರ್ಕಾರ ನೂರು ದಿನಗಳನ್ನ ಕಂಪ್ಲೀಟ್ ಮಾಡಿದೆ. ಆಡಳಿತಾರೂಢ ಮೈತ್ರಿಕೂಟದ ಒಗ್ಗಟ್ಟು ಇನ್ನೂ ಉಳಿದು ಅಧಿಕಾರದ ಅವಧಿ ತನಕ ಮುಂದುವರಿಯುತ್ತೆ ಅಂತ ಆತ್ಮವಿಶ್ವಾಸವನ್ನು ಇಟ್ಕೊಂಡಿದೆ. ಕಳೆದ ತಿಂಗಳು ತಮ್ಮ ಸ್ವಾತಂತ್ರ್ಯ ದಿನದ ಭಾಷಣದಲ್ಲಿ ಪ್ರಧಾನಿಯವರು ಒಂದು ರಾಷ್ಟ್ರ ಒಂದು ಚುನಾವಣೆ ಬಗ್ಗೆ ಮತ್ತೆ ಪ್ರತಿಪಾದಿಸಿದ್ರು. ಆಗಾಗ್ಗೆ ಚುನಾವಣೆಗಳು ನಡೀತಾ ಇದ್ರೆ ದೇಶದ ಪ್ರಗತಿಯಲ್ಲಿ ಅಡಚಣೆಗಳು ಉಂಟಾಗುತ್ತೆ ಅನ್ನೋ ಮಾತನ್ನು ಕೂಡ ಹೇಳಿದ್ರು.
One Nation One Election के विचार को भी साकार करने का संकल्प लेकर के आगे बढ़ेंगे। BJP यूनिफॉर्म सिविल कोड को भी देश हित में उतना ही आवश्यक समझती है।
ಒಂದು ರಾಷ್ಟ್ರ ಒಂದು ಚುನಾವಣೆಗಾಗಿ ರಾಷ್ಟ್ರ ಮುಂದೆ ಬರಬೇಕಾಗಿದೆ. ಇದನ್ನ ಕೆಂಪು ಕೋಟೆ ಮೇಲೆ ನಿಂತು ತಮ್ಮ ಭಾಷಣದಲ್ಲಿ ಪ್ರಧಾನಿ ಮೋದಿ ಆಡಿದ ಮಾತು. ರಾಷ್ಟ್ರೀಯ ಸಂಪನ್ಮೂಲಗಳು ಜನಸಾಮಾನ್ಯರಿಗೆ ಬಳಕೆಯಾಗುವಂತೆ ಪಕ್ಷಗಳನ್ನ ಅವರು ಕೋರಿದ್ದಾರೆ. ಒಂದು ರಾಷ್ಟ್ರ ಒಂದು ಚುನಾವಣೆ ಕನಸನ್ನ ನನಸಾಗಿಸೋದಕ್ಕೆ ನಾವು ಮುಂದಾಗಬೇಕು ಅಂತ ಕರೆ ಕೊಟ್ಟಿದ್ರು. ಹಾಗೇನೆ ಈ ಒಂದು ರಾಷ್ಟ್ರ ಒಂದು ಚುನಾವಣೆ ಅನ್ನೋದು BJP ತನ್ನ ಲೋಕಸಭಾ ಚುನಾವಣೆಯ ಪ್ರಣಾಳಿಕೆಯಲ್ಲಿ ನೀಡಿದ ಒಂದು ಭರವಸೆಗಳಲ್ಲೊಂದು. ಮಾಜಿ ರಾಷ್ಟ್ರಪತಿ Ram nath Kovind ನೇತೃತ್ವದ ಉನ್ನತ ಮಟ್ಟದ ಸಮಿತಿ ಮಾರ್ಚ್ನಲ್ಲಿ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆಗಳನ್ನ ಮೊದಲ ಹಂತವಾಗಿ ಶಿಫಾರಸು ಮಾಡಿತು. ಪ್ರತ್ಯೇಕವಾಗಿ ಕಾನೂನು ಆಯೋಗ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಿಂದ ಶುರುವಾಗೋ ಲೋಕಸಭೆ, ರಾಜ್ಯ ವಿಧಾನಸಭೆಗಳು ಮತ್ತು ಪುರಸಭೆಗಳು ಹಾಗೆ ಪಂಚಾಯತ್ಗಳಂತಹ ಸ್ಥಳೀಯ ಸಂಸ್ಥೆಗಳಿಗೆ ಎಲ್ಲಾ ಮೂರು ಹಂತದ ಸರ್ಕಾರಗಳಿಗೆ ಒಂದೇ ಟೈಮ್ಗೆ ಎಲೆಕ್ಷನ್ ಅನ್ನ ನಡೆಸಬೇಕು ಅಂತ ಶಿಫಾರಸು ಮಾಡೋ ಸಾಧ್ಯತೆ ಕೂಡ ಇದೆ. ಹಾಗೆ ಈ ಸಮಿತಿ ಹದಿನೆಂಟು ಸಾಂವಿಧಾನಿಕ ತಿದ್ದುಪಡಿಗಳನ್ನ ಶಿಫಾರಸು ಮಾಡಿದೆ. ಇವುಗಳಲ್ಲಿ ಹಲವು ರಾಜ್ಯ ಸರ್ಕಾರಗಳು ಆಸಕ್ತಿಯನ್ನು ತೋರಿಸಿಲ್ಲ. ಇದನ್ನ ಜಾರಿಗೆ ತರಬೇಕಂದ್ರೆ ಇವುಗಳಿಗೆ ಕೆಲವು ಸಂವಿಧಾನದ ತಿದ್ದುಪಡಿ ಮಸೂದೆಗಳು ಬೇಕಾಗತ್ತೆ. ಅದನ್ನ ಸಂಸತ್ನಲ್ಲಿ ಅಂಗೀಕಾರ ಮಾಡಬೇಕಾಗತ್ತೆ. One Nation One Election ಪ್ರಸ್ತಾವನೆ ಅಂತಂದ್ರೆ ಎಲ್ಲಾ ಭಾರತೀಯ ನಾಗರಿಕರು ಒಂದೇ ವರ್ಷದಲ್ಲಿ ಅಸೆಂಬ್ಲಿ ಮತ್ತು ಲೋಕಸಭೆಯ ಚುನಾವಣೆಗಳಿಗೆ ಮತ ಚಲಾಯಿಸೋದು.
ಭಾರತದ ಸಾರ್ವಜನಿಕ ಸಮೀಕ್ಷೆಗಳ ಪ್ರಕಾರ ದೇಶದ ಜನರು ಇಂತಹ ಯೋಜನೆಯನ್ನ ಸ್ವಾಗತ ಮಾಡೋದಕ್ಕೆ ರೆಡಿಯಾಗಿದ್ದಾರೆ ಅನ್ನೋದನ್ನೇ ತೋರಿಸುತ್ತೆ. ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಸಲಹೆಗಳನ್ನ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸ್ವೀಕರಿಸಿದೆ. ಈ ಒಟ್ಟು ಸಲಹೆಗಳಲ್ಲಿ ಸರಿಸುಮಾರು ಎಂಬತ್ತೊಂದು ಪರ್ಸೆಂಟ್ ಜನ One Nation One Election ಯೋಜನೆಯ ಪರವಾಗೇನೆ ಅಭಿಪ್ರಾಯವನ್ನ ಇಟ್ಕೊಂಡಿದ್ದಾರೆ. ಸ್ವಾತಂತ್ರ್ಯ ನಂತರ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಏಕಕಾಲಕ್ಕೆ ಚುನಾವಣೆಯನ್ನ ಮಾಡಲಾಗಿತ್ತು. ಸಾವಿರದ ಒಂಬೈನೂರ ಐವತ್ತೆರಡು, ಸಾವಿರದ ಒಂಬೈನೂರ ಐವತ್ತೇಳು, ಸಾವಿರದ ಒಂಬೈನೂರ ಅರವತ್ತೆರಡು ಮತ್ತು ಸಾವಿರದ ಒಂಬೈನೂರ ಅರವತ್ತೇಳರ ಚುನಾವಣೆಗಳಿಗೆ ಇದು ಆಗಿತ್ತು. ಇಷ್ಟಾದರೂ ಸಾವಿರದ ಒಂಬೈನೂರ ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ಅನೇಕ ಕಾರಣಗಳಿಂದ ಈಗಾಗಲೇ ಕೆಲವು ರಾಜ್ಯಗಳ ಅಸೆಂಬ್ಲಿಗಳನ್ನ ವಿಸರ್ಜನೆ ಮಾಡಿದ್ರಿಂದ ಇದು ಅಲ್ಲಿಗೆ ಸ್ಟಾಪ್ ಆಯಿತು. ಪ್ರಸ್ತುತ ರಾಜ್ಯ ವಿಧಾನಸಭೆ ಮತ್ತು ಲೋಕಸಭೆಗೆ ಪ್ರತ್ಯೇಕವಾಗಿ ಚುನಾವಣೆಗಳು ನಡೀತಾ ಇವೆ. ಪ್ರಸ್ತುತ ಸರ್ಕಾರಗಳ ಐದು ವರ್ಷಗಳ ಅವಧಿ ಮುಗಿದಾಗ ಅಥವಾ ವಿಧಾನಸಭೆ ವಿಸರ್ಜನೆಯಾದಾಗ ಇದಾಗತ್ತೆ. ಶಾಸನ ಸಭೆಗಳು, ಲೋಕಸಭೆಯ ನಿಯಮಗಳು ಪರಸ್ಪರ ಏಕಕಾಲದಲ್ಲಿ ಇರಬಹುದು ಅಥವಾ ಇಲ್ಲದೆ ಇರಬಹುದು. ಇನ್ನು ವರ್ಷದಲ್ಲಿ ಸರಾಸರಿ ನಮ್ಮ ದೇಶದಲ್ಲಿ ಐದರಿಂದ ಏಳು ವಿಧಾನಸಭಾ ಚುನಾವಣೆಗಳು ನಡೆಯುತ್ತೆ. ಇದರಿಂದ ಉಂಟಾಗುವ ಸಮಸ್ಯೆಗಳಿಂದ ರಾಜ್ಯ ವಿಧಾನಸಭೆ ಮತ್ತು ಲೋಕಸಭೆಗೆ ಏಕಕಾಲಕ್ಕೆ ಚುನಾವಣೆ ನಡೆಸುವ ವ್ಯವಸ್ಥೆ ಮಾಡಬೇಕು ಅಂತ ಚುನಾವಣಾ ಆಯೋಗ ಕೂಡ ಸೂಚನೆ ಕೊಟ್ಟಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನ್ಯಾಯಮೂರ್ತಿ ರೆಡ್ಡಿ ನೇತೃತ್ವದ ಕಾನೂನು ಆಯೋಗ ಏಕಕಾಲಕ್ಕೆ ಚುನಾವಣೆ ಆಗಬೇಕು ಅಂತ ಶಿಫಾರಸು ಮಾಡಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ಸಂಸದೀಯ ಸ್ಥಾಯಿ ಸಮಿತಿಯ ಎಪ್ಪತ್ತೊಂಬತ್ತನೇ ವರದಿ ಏಕಕಾಲದಲ್ಲಿ ಚುನಾವಣೆ ನಡೆಸುವುದಕ್ಕೆ ತನ್ನ ಬೆಂಬಲವನ್ನ ಸೂಚಿಸಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಎನ್ಐಟಿಐ ಆಯೋಗದಿಂದ ಏಕಕಾಲಿಕ ಚುನಾವಣೆಗಳ ಬಗ್ಗೆ ಕಾರ್ಯಾಗಾರವನ್ನ ರೆಡಿ ಮಾಡಲಾಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾನೂನು ಆಯೋಗ ಕೂಡ ಕಾರ್ಯಾಗಾರವನ್ನ ಮಂಡಿಸಿದ್ದು, ಏಕಕಾಲದಲ್ಲೇ ಚುನಾವಣೆ ನಡೆಸುವ ಸಾಧ್ಯತೆಗೆ ಕನಿಷ್ಠ ಐದು ಸಾಂವಿಧಾನಿಕ ಬದಲಾವಣೆಗಳ ಅಗತ್ಯ ಇದೆ ಅಂತಾನೂ ಹೇಳಿದೆ.
तो One Nation One Election के संबंध में देश में बहुत लोग ऑन बोर्ड आए हैं, सभी दलों ने, बहुत लोगों ने इसमें जो कमेटी को अपना सुझाव दिए हैं, बहुत ही पॉजिटिव सुझाव आए हैं और बड़े इनोवेटिव सुझाव आए हैं और देश का बहुत बड़ा लाभ होगा अगर हम इस रिपोर्ट को लागू करवा पाते हैं।
ಇನ್ನು ಈ One Nation One Election ನಿಂದ ಆಗುವಂಥ ಕೆಲವೊಂದು ಸಾಧಕ ಬಾಧಕಗಳ ಬಗ್ಗೆ ಹೇಳೋದಾದ್ರೆ, ಒಂದು ರಾಷ್ಟ್ರ ಒಂದು ಚುನಾವಣೆಯ ಪ್ರಾಥಮಿಕ ಪ್ರಯೋಜನ ಏನಂತಂದ್ರೆ, ಪ್ರತಿ ಪ್ರತ್ಯೇಕ ಚುನಾವಣೆಗೆ ಭಾರೀ ಪ್ರಮಾಣದ ಹಣಕಾಸಿನ ಸಂಪನ್ಮೂಲಗಳು ಬೇಕಾಗಿರೋದ್ರಿಂದ ಚುನಾವಣೆಗಳನ್ನ ನಡೆಸೋ ವೆಚ್ಚವನ್ನ ಕಮ್ಮಿ ಮಾಡಬಹುದು. ಇನ್ನು ಏಕಕಾಲದ ಚುನಾವಣೆಗಳ ಒಂದು ಪ್ರಯೋಜನ ಅಂತಂದ್ರೆ ಅದು ಆರ್ಥಿಕ ಉಳಿತಾಯ.
ಒಂದು ರಾಷ್ಟ್ರ ಒಂದು ಚುನಾವಣೆಯ ಯೋಜನೆ ಪ್ರತಿ ವರ್ಷ ವಿವಿಧ ಬಾರಿ ಭದ್ರತಾ ಪಡೆಗಳು, ಚುನಾವಣಾ ಅಧಿಕಾರಿಗಳನ್ನು ನಿಯೋಜಿಸುವ ವೆಚ್ಚವನ್ನ ಕಮ್ಮಿ ಮಾಡುತ್ತೆ. ಈ ರೀತಿ ಯೋಜನೆ ರಾಜಕೀಯ ಪಕ್ಷಗಳ ನೇತೃತ್ವದ ಪ್ರಚಾರಗಳಿಂದ ಉಂಟಾಗುವ ವೆಚ್ಚವನ್ನ ಕಮ್ಮಿ ಮಾಡುತ್ತೆ. ಹಾಗೆ ಆಡಳಿತಾತ್ಮಕ ಭದ್ರತಾ ಪಡೆಗಳ ಮೇಲಿನ ಹೊರೆಯನ್ನು ಕಮ್ಮಿ ಮಾಡೋದಲ್ಲದೆ ಚುನಾವಣಾ ಕರ್ತವ್ಯಗಳಲ್ಲಿ ಅನೇಕ ಸಲ ಅವರು ತೊಡಗಿಸಿಕೊಳ್ಳಬಹುದು. ಕಾನೂನು ಆಯೋಗದ ಪ್ರಕಾರ ಏಕಕಾಲಿಕ ಚುನಾವಣೆಗಳು ಮತದಾನದ ಪ್ರಮಾಣವನ್ನ ಜಾಸ್ತಿ ಮಾಡುತ್ತೆ. ಯಾಕಂದ್ರೆ ಏಕಕಾಲದಲ್ಲಿ ಅನೇಕ ಮತಗಳನ್ನು ಜನರು ಚಲಾಯಿಸೋದಕ್ಕೆ ಇದು ಈಸಿ ಆಗುತ್ತೆ. ಹಾಗೆ ಸರ್ಕಾರ ಚುನಾವಣಾ ಮೂಡ್ನಲ್ಲಿರೋದಕ್ಕಿಂತ ಹೆಚ್ಚಾಗಿ ಆಡಳಿತದ ಮೇಲೇನೆ ಹೆಚ್ಚು ಗಮನ ಕೊಡಬಹುದು. ಇನ್ನು ಬಾಧಕಗಳ ಬಗ್ಗೆ ಕೂಡ ಇಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಒಂದು ರಾಷ್ಟ್ರ ಒಂದು ಚುನಾವಣೆ ದಾರಿಯಲ್ಲಿ ದೊಡ್ಡ ಸವಾಲು ಏನಂತಂದ್ರೆ ವಿವಿಧ ರಾಜ್ಯಗಳ ವಿಧಾನಸಭೆಗಳ ನಿಯಮಗಳನ್ನ ಲೋಕಸಭೆಯ ನಿಯಮಗಳ ಜೊತೆ ಸಿಂಕ್ ಮಾಡೋದು. ಯಾವುದೇ ಪಕ್ಷ ಬಹುಮತ ಪಡೆಯೋದಕ್ಕೆ ಫೇಲ್ಯೂರ್ ಆದ್ರೆ ಮಧ್ಯಂತರ ಚುನಾವಣೆ ಅಥವಾ ರಾಷ್ಟ್ರಪತಿ ಆಳ್ವಿಕೆಯಂತಹ ಸಂದರ್ಭಗಳನ್ನ ನಿಭಾಯಿಸೋ ಬಗ್ಗೆ ಸ್ಪಷ್ಟತೆಯಂತೂ ಇಲ್ಲ. ಪ್ರಾದೇಶಿಕ ರಾಜಕೀಯ ಪಕ್ಷಗಳು ಎರಡು ಚುನಾವಣೆಗಳನ್ನ ಏಕಕಾಲದಲ್ಲೇ ನಡೆಸೋದ್ರಿಂದ ಸ್ಥಳೀಯ ಸಮಸ್ಯೆಗಳನ್ನ ಪ್ರಮುಖವಾಗಿ ಎತ್ತಿ ತೋರಿಸೋದಕ್ಕೆ ಸಾಧ್ಯವಾಗದೇ ಇರೋ ಕಾರಣ ಇದು ತಮ್ಮ ಭವಿಷ್ಯಕ್ಕೆ ಅಡ್ಡಿಯಾಗತ್ತೆ ಅಂತ ವಾದ ಮಾಡ್ತಾರೆ. ಹಾಗೆ ಹಣ, ಚುನಾವಣಾ ತಂತ್ರಗಳಲ್ಲಿ ರಾಷ್ಟ್ರೀಯ ಪಕ್ಷಗಳ ಜೊತೆಗೆ ಕಾಂಪಿಟೇಷನ್ಗೆ ಇಳಿಯೋದಕ್ಕೂ ಕೂಡ ಭಯ ಪಡ್ತಾರೆ. ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಜಾರಿಗೆ ತರೋದಕ್ಕೆ ಸಂವಿಧಾನ ಮತ್ತು ಇತರ ಕಾನೂನು ಚೌಕಟ್ಟುಗಳಲ್ಲಿ ಬದಲಾವಣೆ ಅಗತ್ಯ ಅಂತೂ ಇದೆ. ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಸಾಂವಿಧಾನಿಕ ತಿದ್ದುಪಡಿಯ ಅಗತ್ಯ ಇದೆ. ಹಾಗೆ ನಂತರ ಅದನ್ನ ರಾಜ್ಯ ಅಸೆಂಬ್ಲಿಗಳಲ್ಲೂ ಮಂಡಿಸಿ ಅನುಮೋದನೆ ಪಡಿಬೇಕು. ಸಾವಿರದ ಒಂಬೈನೂರ ಐವತ್ತು ಮತ್ತು ಅರವತ್ತರ ದಶಕದಲ್ಲಿ ನಾಲ್ಕು ಸಲ ಪ್ರಯತ್ನವಾಗಿರೋ ಪರಿಕಲ್ಪನೆ ಇದು. ಇದು ಹೊಸ ಪರಿಕಲ್ಪನೆ ಅಲ್ಲ. ಭಾರತದಲ್ಲಿ ಕಮ್ಮಿ ರಾಜ್ಯಗಳು ಮತ್ತು ಮತದಾರರ ಸಂಖ್ಯೆ ಆ ಸಂದರ್ಭದಲ್ಲಿ ಕಮ್ಮಿ ಇತ್ತು ಅಂತ ವರದಿಯಾಗಿದೆ. ಆದರೆ ಈಗ ಪರಿಸ್ಥಿತಿ ಬೇರೆನೇ ಇದೆ. ಪ್ರಾದೇಶಿಕ ಸಮಸ್ಯೆಗಳು ರಾಷ್ಟ್ರೀಯ ಸಮಸ್ಯೆಗಳನ್ನು ಮೀರಿ ರಾಜ್ಯ ಮಟ್ಟದಲ್ಲಿ ಲೋಕಸಭಾ ಚುನಾವಣಾ ಫಲಿತಾಂಶದ ಮೇಲೆ ಪರಿಣಾಮ ಬೀರಬಹುದು ಅನ್ನೋ ಆತಂಕ ಕೂಡ ಇದೆ. ಎಲ್ಲ ರಾಜಕೀಯ ಪಕ್ಷಗಳು ಈ ವಿಚಾರದಲ್ಲಿ ಒಮ್ಮತಕ್ಕೆ ಬರಬೇಕಾಗಿರೋದಂತೂ ಅತ್ಯಗತ್ಯ. ಈಗಾಗಲೇ ಒಂದು ದೇಶ ಒಂದು ಚುನಾವಣೆಯ ಪರಿಕಲ್ಪನೆಯನ್ನ ವಿರೋಧ ಪಕ್ಷಗಳು ವಿರೋಧ ಮಾಡ್ತಾ ಇವೆ ಅನ್ನೋದು ಕೂಡ ಒಂದು ಸವಾಲಿನ ಭಾಗ. ಒಟ್ನಲ್ಲಿ NDA ಮೈತ್ರಿಕೂಟಗಳು One Nation One Election ಜಾರಿಗೆ ಸದ್ಯಕ್ಕಂತೂ ವಿರೋಧವನ್ನ ಮಾಡ್ತಾ ಇಲ್ಲ, ಬೆಂಬಲವನ್ನ ನೀಡ್ತಾ ಇವೆ ಅಂತ ಹೇಳ್ತಾ ಇರೋದ್ರಿಂದ ಆಲ್ಮೋಸ್ಟ್ ಮೋದಿ ನೇತೃತ್ವದ NDA ಸರ್ಕಾರ ಈ ಅವಧಿಯಲ್ಲೇ ಒಂದು ದೇಶ ಒಂದು ಚುನಾವಣೆ ನಿಯಮ ಜಾರಿಯಾಗೋ ಸಾಧ್ಯತೆ ಕೂಡ ಇದೆ. ನಿಮ್ಗೇನನ್ಸುತ್ತೆ? ನಮ್ಮ ದೇಶದಲ್ಲಿ One Nation One Election ಜಾರಿ ಆಗ್ಬೇಕಾ ಬೇಡ್ವಾ? ನಿಮ್ಮ ಉತ್ತರವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
सिर्फ और सिर्फ वन लाइफ वन मिशन, और वो है मेरी भारत माता। उसे मुक्ति दिला करके सम्मान के साथ विश्व में मेरा हर देशवासी, दुनिया उसे देखे तो उसका मन कर जाए, काश ये हिंदुस्तान का है, अरे नजर मिल जाए तो अच्छा होगा। ये मैं स्थिति पैदा करना चाहता हूं।